ಪುನರ್ವಸು ನಕ್ಷತ್ರ ಆಕಾಶದಲ್ಲಿ ನೋಡ್ಬೇಕಾದ್ರೆ ಈ ಪುನರ್ವಸು ನಕ್ಷತ್ರ ಒಂದು ಬಾಣಗಳ ಒಂದು ಏನಂತಾರೆ, ಒಂದು ನಾಲ್ಕೈದು ಬಾಣಗಳು ಕಟ್ಟಿ ಇಟ್ಕೊಂಡ್ರೆ ಹೇಗೆ ಕಾಣಿಸುತ್ತೋ ಆಕಾಶದಲ್ಲಿ ಆ ಥರ ಕಾಣಿಸ್ತಕ್ಕಂಥದ್ದು. ಈ ಪುನರ್ವಸು ನಕ್ಷತ್ರದ ಅಧಿಪತಿ ಗುರು ಆಗಿದೆ. ಇದು ಗಂಡು ನಕ್ಷತ್ರವಾಗಿದೆ. ಗಣಗಳಲ್ಲಿ ಇದು ದೇವಗಣಕ್ಕೆ ಬರ್ತಕ್ಕಂಥದ್ದು. ಗುಣದಲ್ಲಿ ಎರಡು ಭಾಗ ರಾಜಸಿಕ, ಒಂದು ಭಾಗ ಸಾತ್ವಿಕ ಅನ್ನುವಂತಿರ್ತಕ್ಕಂಥದ್ದು. ದೇವತೆಗಳಲ್ಲಿ ಅದಿತಿ ಅಂತ ಕರ್ತಕ್ಕಂಥದ್ದು. ಅದಿತಿ ಅಂದರೆ ಇಲ್ಲಿ ಸೂರ್ಯನ ಒಂದು ಆಧಿಪತ್ಯ ಅಂತಲೂ ತಗೊಳ್ಬೋದು. ಪ್ರಾಣಿಗಳಲ್ಲಿ ಇದು ಬೆಕ್ಕನ್ನು, ಹೆಣ್ಣು ಬೆಕ್ಕನ್ನು ತೋರಿಸ್ತಕ್ಕಂಥ ಒಂದು ವಿಚಾರ. ಇದು ಮಿಥುನ ರಾಶಿ 20 ಡಿಗ್ರಿಯಿಂದ ಹಿಡಿದು ಮುಂದಿನ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿಯಾಗಿರ್ತಕ್ಕಂಥ 3 ಡಿಗ್ರಿ 20 ನಿಮಿಷದವರೆಗೂ ಈ ನಕ್ಷತ್ರದ ಒಂದು ಭಾಗ ಆಗಿರುತ್ತೆ. ಈ ನಕ್ಷತ್ರವನ್ನು ಹೊಸ ಒಂದು ಹೊಸತನವನ್ನು ತಂದುಕೊಡ್ತಕ್ಕಂಥ ನಕ್ಷತ್ರ ಆಗುತ್ತೆ. ಯಾವುದೇ ಒಂದು ಹೊಸತನವನ್ನು ತಂದುಕೊಡ್ತಕ್ಕಂಥ ನಕ್ಷತ್ರ ಅಂತ ಹೇಳ್ತಾರೆ. ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವುದೇ ಒಂದು ದುಷ್ಪರಿಣಾಮ ಅಥವಾ ಕೆಟ್ಟ ಪರಿಣಾಮ ಅವ್ರ ಮೇಲೆ ಆದರೂ ಕೂಡ ಅದರಿಂದ ಹೊರಬರ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಅವ್ರು ಹೊಂದಿರ್ತಾರೆ. ಆಮೇಲೆ ಅವರ ಜೀವನವನ್ನು ಭಾಳ ಒಂದು ಆದರ್ಶಮಯವಾಗಿ ನೋಡ್ತಕ್ಕಂಥ ಒಂದು ಗುಣ ಹೊಂದಿರ್ತಾರೆ. ಮತ್ತು ಇನ್ನೊಬ್ಬರಿಗೆ ಒಂದು ಇನ್ಸ್ಪಿರೇಷನ್ ಅಂತ ಏನು ಕರಿತೀವಿ ಅದು ಭಾಳ ಹೆಚ್ಚಾಗಿರುತ್ತೆ. ಮತ್ತು ಭಾಳ ಹೃದಯವಂತರಾಗಿರ್ತಾರೆ. ಇವರು ಯಾರನ್ನೂ ದ್ವೇಷಿಸೋದಿಲ್ಲ, ಮತ್ತು ಹೆಚ್ಚು ಇವರು ಕ್ಷಮಿಸುವ ಗುಣ ಭಾಳ ಹೆಚ್ಚಾಗಿರ್ತಕ್ಕಂಥ. ಈ ವಿಚಾರದಲ್ಲಿ ಈ ಕ್ಷಮಿಸುವ ಗುಣ ಇರೋದ್ರಿಂದನೇ ಭಾಳಷ್ಟು ಜನ ಇವ್ರನ್ನ ಇಷ್ಟಪಡ್ತಾರೆ. ಇವರು ಈ ಒಂದು ಬೇರೆ ಬೇರೆ ಒಂದು ಪ್ರದೇಶಗಳಿಗೆ ಹೋಗ್ತಕ್ಕಂಥ ಒಂದು ಆಸೆ ಜಾಸ್ತಿ. ಮತ್ತು ಎಷ್ಟು ಇದೆಯೋ ಅಷ್ಟರಲ್ಲಿ ತೃಪ್ತಿ ಹೊಂದತಕ್ಕಂಥ ಒಂದು ನಕ್ಷತ್ರವಾಗಿದೆ. ಈ ನಕ್ಷತ್ರ ಹುಟ್ಟಿದವರು ಎಷ್ಟಿದೆಯೋ ಅಷ್ಟು ಜೀವನದಲ್ಲಿ ತೃಪ್ತಿ ಹೊಂದ್ತಾರೆ, ತೃಪ್ತವಾಗಿರ್ತಕ್ಕಂಥ ಒಂದು ಜೀವಿಗಳಾಗಿರ್ತಾರೆ.